ಹಾಯ್ ಹಲೋ ನಮಸ್ಕಾರ friends, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಹೋಗ್ತಾ ಇರೋದು ಶರಾವತಿ ಬ್ಯಾಕ್ ವಾಟರ್ ಹೊನ್ನಾವರದ ಹತ್ರ. ಸೊ ಬನ್ನಿ ಹೋಗೋಣ. ಇಲ್ಲಿ ಬ್ಯಾಕ್ ವಾಟರ್ ಒನ್ ಅವರ್ ನಾವು ಬ್ಯಾಕ್ ವಾಟರಲ್ಲಿ ಒಳ್ಳೆ ವ್ಯೂವ್ನ ಎಂಜಾಯ್ ಮಾಡ್ಕೊಳ್ತಾ ಮಜಾ ಮಾಡ್ಬೋದು. ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದರೊಳಗೂ ಹೇಗಾಗತ್ತೆ ಆ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸೊ ಇವಾಗ ನೀವು ನನ್ನ ಜೊತೆಗಿರೋದು ಮಲೆನಾಡು ವ್ಲಾಗರ್ ಯೂಟ್ಯೂಬ್ ಚಾನಲ್ ಜೊತೆಗೆ. ಹಾಗೆ ಇವಾಗ ನಾವು ಹೋಗ್ತಾ ಇರೋದು ಶರಾವತಿಯ ಬ್ಯಾಕ್ ವಾಟರ್ ಕಡೆಗೆ. ಸೊ ಇದು ಹೊನ್ನಾವರದಲ್ಲಿ. ಇವರು ಎದುರುಗಡೆ ನಿಂತ್ಕೊಂಡು ಸುಮಾರು ಜನ ಹೇಳ್ತಾ ಇರ್ತಾರೆ ಬ್ಯಾಕ್ ವಾಟರ್ ವ್ಯೂವ್ನ ತೋರಿಸ್ತೀವಿ, ಸೊ ತ ಎಷ್ಟು ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಅಂತ. ಎಷ್ಟು ಜನ ಇದ್ದೀರಾ ಅನ್ನೋ ಲೆಕ್ಕಕ್ಕೆ ಅವ್ರು ಹೇಳ್ತಾ ಹೋಗ್ತಾರೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ, ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನೀವು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಬಂದರೆ ಅವರು ಒಂದು ಟೀಮ್ ಅಂತಲೇ ಲೆಕ್ಕ ಇಟ್ಕೊಂಡು ಹೋಗ್ತಾರೆ. ಸೊ ಇವತ್ತು ನಾನು ನನ್ನ ಟೀಮ್ ಜೊತೆ ಬಂದಿದ್ದೀನಿ. ಸೊ ಬನ್ನಿ ಹೋಗೋಣ, ಹೇಗಿದೆ ಅಂತ ಹೇಳ್ತೀನಿ. ಸೊ ಇದೇ ನಾವು ಹೋಗೋದು, ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದೇ ಥರ ನಾವು ಹೋಗ್ತೀವಿ. ಸೊ ಹೋಗೋಣ, ತೋರಿಸ್ತೀನಿ ಹೇಗಿದೆ ಅಂತ. ನನ್ನ ತಂಗಿ ಹೀಗಿದೆ ನಾನು ಹೋಗ್ತಾ ಅಂತ ಬೋಟಿಂಗ್. ಸೊ ನಾವು ಒಂದು ನಾಲ್ಕು ಜನ ಹೋಗ್ತಾ ಇದ್ದೀವಿ. ನಮಗೆ ಅಂತಲೇ ಇದೆ ಅಂತಲೇ ಹೇಳ್ಬೋದು. ಮಜಾ ಆಗ್ತಿದೆ ಫುಲ್ಲು, ಸಖತ್ತಾಗಿ ಆಗ್ತಾಯಿದೆ.
ಇನ್ನು ಹೊನ್ನಾವರ ಅಂತ ಹೇಳಿದ್ರೆ ಕೂಡಲೇ ಟೂರಿಸ್ಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಈವನ್ ಪ್ರೀ ವೆಡ್ಡಿಂಗ್ ಆಗಿರ್ಬೋದು, ವೆಡ್ಡಿಂಗ್ ಶೂಟ್ ಎಲ್ಲ ಹೊನ್ನಾವರದಲ್ಲಿ ಜಾಸ್ತಿನೇ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಎಷ್ಟೋ ಕಡೆ ನೀವು ನೋಡ್ಬೋದು, ಇದೇ ಬ್ಯಾಕ್ ವಾಟರ್, ಇದೇ ಶರಾವತಿ ಬ್ಯಾಕ್ ವಾಟರ್ ಹತ್ರ ವೆಡ್ಡಿಂಗ್ ಫೋಟೋಗ್ರಫಿ ಮಾಡಿರೋಂಥದ್ದು, ಪ್ರೀ ವೆಡ್ಡಿಂಗ್. ತುಂಬ ಅಲ್ಟಿ ಪ್ಲೇಸ್, ನೀವು ಕೂಡ ಬನ್ನಿ ಅಂತ ಹೇಳ್ತೀನಿ.
ಫ್ರೆಂಡ್ಸ್, ಅವ್ರ ಹತ್ರನೂ ಕೇಳೋಣ, ಅವ್ರದ್ದು ಹೇಗಿರತ್ತೆ, ಹೇಗೆ ದಿನಚರಿ ಕಳೆಯತ್ತೆ ಅಂತ. ಸೊ ಅವ್ರ ಹತ್ರನೂ ಹೇಗಾಗತ್ತೆ, ಈ ಜರ್ನಿ ಹೇಗಿರತ್ತೆ ಅಂತ ಅವ್ರ ಹತ್ರ ಮಾತಾಡೋಣ. ಸೊ ಬನ್ನಿ, ಇವಾಗ ಅವ್ರು ಜಸ್ಟ್ ಹೊರಟಿದಾರಲ್ವಾ, ಈಗ ಒನ್ ಅವರ್ ಇರ್ತದೆ. ಆ ಒನ್ ಅವರ್ ಒಳಗೆ ನಾವು ಕೇಳ್ತಾ ಇದ್ರ ಬಗ್ಗೆ ಆ, ನೋಡ್ತಾ ಹೋಗೋಣ. ಸೊ ನೋಡ್ತಾ ಇದ್ರ, ಈಗ ಆಲ್ರೆಡಿ ಹೊರಟಿದೀವಿ. ಆ ಬನ್ನಿ ಹೋಗೋಣ. ತಾಳಿ, ಈ ಈ ಕಡೆ ಹೋಗ್ಬೇಕು. ಹಾಯ್, ಮುಂದೆ ಹೋಗಕ್ಕೆ ನಂಗೆ ತುಂಬಾ ಭಯ ಆಯ್ತು, ಹಾಗಾಗಿ ನಾನು ಇಲ್ಲೇ ನಿಂತ್ಕೊಂಡೆ. ಯಾಕಂದ್ರೆ ನೋಡಿ, ಫನ್ ಇರಬೇಕು, ರಿಸ್ಕ್ ಇರಬಾರ್ದು, ಅದು ನನ್ನ ಥಿಯರಿ. ಅದಕ್ಕೆ ಯಾಕಂದ್ರೆ ಇನ್ನೂ ಜಾಸ್ತಿ ಜಾಸ್ತಿ ವ್ಲಾಗ್ ಮಾಡ್ಬೇಕಂದ್ರೆ ನನ್ನ ಸೇಫ್ಟಿಲಿ ನಾನು ಇರ್ಬೇಕಲ್ವಾ. ಸೊ ನೀವು ಅಲ್ಲೂ ಸಹ ನೋಡ್ತಾ ಇದ್ದೀರಾ ಎಷ್ಟು ಬೋಟ್ಸ್ ಇದೆ ಗೊತ್ತಾ, ನಿಮ್ಗೀಗ ಕಾಣಿಸತ್ತೆ. ಸೊ ನೋಡಿ ಅಲ್ಲೂ ಸಹ ಬೋಟ್ಸು. ಆಮೇಲೆ ಒಳ್ಳೆ ನೀರಿದೆ. ಬಂದು ಜನ್ವರಿ, ಇನ್ನೇನು ಮಾರ್ಚ್ ಬರ್ತದೆ, ಬಟ್ ನೀರು ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ಇದೆಲ್ಲ ಖಾಲಿ ಗಾಡಿ. ಸೊ ಇಲ್ಲಿ ನೋಡಿ, ಒಂಥರ ಅಲ್ಲಿ ಫ್ಲವರ್ಸ್ ಇಂದ ಎಲ್ಲ ಹಾಕಿ ಒಂಥರ ಫುಲ್ ಡೆಕೋರೇಷನ್ ಅಲ್ಲಿ ಇದೆ. ಹಾಗೆ ಇಲ್ಲಿ ನೋಡಿ ಫುಲ್ ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ ನೋಡಿ. ಸೊ ಜನ ಅಂತೂ ನೋಡ್ತಾ ಇದ್ದೀರಾ. ಇದು ಮೋಸ್ಟ್ಲಿ ಯಾವ ಸೈಡ್ ಬರತ್ತಂತ ಗೊತ್ತಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಜನ ಇದ್ದಾರೆ ಅಂತ. ಸೊ ಎಸ್, ಇಲ್ಲಿ ನೋಡಿ, ಇಲ್ಲೆಲ್ಲ ಚಂದ ಇದೆ. ಅಲ್ಲ, ಸೊ ನೋಡ್ತಾ ಇದ್ದೀರಾ ಎಷ್ಟು ಚಿಯರ್ ಅಪ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಚಿಯರ್ ಅಪ್ಪು. ಹಾಂ, ಸೊ ನೋಡಿ, ಆಲ್ರೆಡಿ ಅಲ್ಲೆಲ್ಲ ತುಂಬ ಜನ ಕೇಳಿದ್ರು ವ್ಲಾಗಿಂಗ್ ಮಾಡ್ತಾ ಇದ್ದೀರಾ ಅಂತ. ಲೈಕ್ ಏನೋ ಒಂಥರ ಈ ಅಂದರೆ ಏನು ಗೊತ್ತಾ, ನಾರ್ಮಲ್ ಆಗಿ ನಾವು ಹಾಗೆ ಮಾತಾಡೋದ್ರಿಂದ ಅಷ್ಟು ನಾವು ಗೊತ್ತಾಗ್ತೀವೋ ಇಲ್ಲೋ ಗೊತ್ತಿಲ್ಲ ಜನರಿಗೆ. ಬಟ್ ನಾವು ವ್ಲಾಗರ್ಸ್ ಅಂತ ಹೇಳ್ಕೊಂಡು ನಮಗೆ ಒಂಥರ ಪ್ರೌಡ್ ಫುಲ್ ಆಗ ಫೀಲ್ ಆಗುತ್ತೆ. ಯಾಕಂದರೆ ಓಕೆ, ಏನೋ ಒಂದು ಒಳ್ಳೆ ರೇಂಜಲ್ಲಿ ಬರ್ತಾ ಇದ್ದಾನೆ ಅಂತ ಹೇಳ್ಕೊಂಡು. ಸೊ ಒಂಥರ ಇದೇ ಖುಷಿಯಲ್ಲಿ ಇದೇ ಬ್ರೈಟ್ಫುಲ್ಲಾಗಿ. ಸೊ ನೋಡ್ತಾ ಇದ್ದಾರೆ ಎಷ್ಟು ಗಾ ಎಷ್ಟು ನೀವು ಬೋಟ್ಸ್ ನೋಡ್ತಾ ಇದ್ದೀರಲ್ವಾ, ಸೊ ಒಂಥರ ಖುಷಿನೂ ಆಗ್ತಾ ಇದೆ. ಇನ್ನೊಂದಿಷ್ಟು ಅದು ಏನು ಬೋಟ್ಸ್ ಬರ್ತಾ ಇದೆ, ತೋರಿಸ್ತಿದ್ದೀನಿ ಈಗ. ಇಲ್ಲಿ ನೋಡಿ ಬರ್ತಾ ಇದೆ. ಸೊ ಎಲ್ಲದನ್ನು ತೋರಿಸ್ತಾ ಇದ್ದೀನಿ, ಆ, ಒಂಥರ ಮಜಾ ಆಗ್ತಿದೆ. ಸೊ ಈ ಮಜಕ್ಕೆ ನೀವು ಕಾರಣರಾಗ್ಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ವಿಡಿಯೋನ ಫುಲ್ ನೋಡಬೇಕು. ಸೊ ನೋಡಿ ಎಲ್ಲ ಫುಲ್ ಫುಲ್ ಜನ ಬರ್ತಾ ಇದಾರೆ, ಯಪ್ಪೋ ಎಂಜಾಯ್ ಮಾಡ್ತಿದಾರೆ ಅವ್ರ ಡೇನ ಫುಲ್ ಎಕ್ಸ್ ಕಂಫರ್ಟಬಲ್ ಆಗಿ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದಿಷ್ಟು ಬಂತು. ಹ್ಮ್ ನೋಡಿ ಒಂಥರ ಸಖತ್ತಾಗಿ ಮಾಡಿದಾರಲ್ವಾ, ಡೆಕೋರೇಷನ್ ಎಲ್ಲ ಸಖತ್ತಾಗೈತಿ. ಅದ್ರೊಳಗು ಜೈ ಶ್ರೀರಾಮ್ ಆಂಜನೇಯಂದು ಫೋಟೋ ಬೇರೆ ಹಾಕಿದ್ದಾರೆ, ನಮ್ಮ ಹಿಂದೂ ಧ್ವಜನ ಹಾಕಿದ್ದಾರೆ. ಸೊ ಏನ್ ಗೊತ್ತಾ, ಲೈಕ್ ನಮ್ದೊಂಥರ ಫೀಲ್ ಆದ್ರೆ ಆ, ಇಲ್ಲಿ ಎಂತ ಹೇಳಿ ಎದುರುಗಡೆ ಬರ್ತಿರೋರ್ ನೋಡಿದಾಗ ಅವ್ರದ್ದು ಒಂಥರ ಖುಷಿ ಫೀಲ್ ಆಗತ್ತೆ, ನನ್ ನೋಡಕ್ಕೆ ಒಂಥರ ಮಸ್ತ್ ಫೀಲ್ ಆಗತ್ತೆ. ಸೊ ಅಲ್ಲಿ ನೋಡಿ ಇನ್ನೊಂದ್ ಬೋಟ್ ಬರ್ತಾ ಇದೆ. ಸೊ ಆ ಬೋಟನ್ನು ನೋಡ್ಬಿಡಿ. ಅಬ್ಬಾ, ಆದ್ರೆ ಏನ್ ಗೊತ್ತಾ, ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಬೇಕು, ನಮಗ್ ಫುಲ್ ಗ್ರೀನ್ ಸಿಗ್ಬೇಕಂದ್ರೆ ಆ ಈ ಬಿಸಿಲು ತಡ್ಕೊಳಕ್ ಆಗ್ತಾ ಇಲ್ಲ. ಕೆಲವೊಬ್ರಂತೂ ಫುಲ್ ಫಾರಿನರ್ಸ್ ತರ ಇದ್ರೆ ವೈಟ್ ವೈಟ್ ಆಗಿ ಗೊತ್ತಾ, ಅವ್ರು ನೋಡಿದ್ರೆ ಇಂಡಿಯನ್ಸ್ ಫಾರಿನರ್ಸ್ ಅಂತಾನೆ ಗೊತ್ತಾಗಲ್ಲ, ಆ ತರ ಇದಾರೆ. ಸೊ ನೋಡಿ ಇವಾಗ ಹೆಂಗಿದೆ ಅಂತ, ಎಲ್ಲಾ ಕಡೆಲೂ ವಾಟರ್ ವಾಟರ್ ವಾಟರ್. ಕೂತ್ಕೊಂಡ್ವಿ. This is the edge. So ನೋಡಿ ಇಲ್ಲೂ ಒಂದಿಷ್ಟು ಜನ ಬರ್ತಾ ಇದಾರೆ, ಅವರು ಕೂಡ. ಸೊ ಎಸ್, ಅವ್ರ ನಂಬರ್ ಹೇಳ್ತಾ ಇದಾರೆ, ಅವ್ರ ಫೋಟೋ ಕ್ಲಿಕ್ ಮಾಡಿದ್ವಿ ಅಂತ ಅವ್ರ ನಂಬರ್ ಕೇಳ್ತಾ ಹೇಳ್ತಾ ಇದ್ರು. ಸೊ ಇದೇ ವಿಡಿಯೋದೊಳಗೆ ಅವ್ರದ್ದು ನಂಬರ್ ಸಿಕ್ಕರೆ ಸೊ ಅವ್ರದ್ದು ಕ್ಲಿಕ್ ಮಾಡಿ ಕಳಿಸು ಕಳಿಸ್ತೀವಿ, ಯಾಕಂದರೆ ಕ್ಯಾಮ್ರಾ ಇದೆ. ಸೊ ಕ್ಯಾಮ್ರಾದಲ್ಲಿ ಹಾಗೆ ಸ್ವಲ್ಪ ನೇಚರ್ದು ಫೋಟೋ ತಗೊಳ್ತಾ ಇದ್ದೀವಿ. ಹಾಗಾಗಿ ಹೇಗಿದೆ. ಬಟ್ ಬ್ಯಾಕ್ ವಾಟರ್ನಿಗೆ ನೀವೇನಾದರೂ ಹೊನ್ನಾವರಕ್ಕೆ ಬಂದಿದ್ರೆ ಗೊತ್ತಿಲ್ಲ, ಅಂದರೆ ದುಡ್ಡು ಎಷ್ಟು ಬೇಕಾದ್ರೂ ಖರ್ಚಾಗ್ಬೋದು, ಬಟ್ ಒನ್ ಅವರ್ ಪೀಸ್ ಇದೆ ಅಲ್ಲ, ಎಷ್ಟು ಚೆನ್ನಾಗಿರತ್ತಂದರೆ, ಅಂದರೆ ನಮ್ಮಿಂದ ಈಗ ನಾವೆಷ್ಟೋ ದುಡ್ಡನ್ನು ವೇಸ್ಟ್ ಮಾಡ್ತೀವಿ, ಅದರಿಂದ ಇವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅದ್ರ ಜೊತೆಗೆ ನಮಗೂ ಕೂಡ ಒಂಥರ ಪೀಸ್ಫುಲ್ ಅಂತಲೇ ಹೇಳ್ಬೋದು, ಒಂಥರ ಖುಷಿ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಹೇಗಿದೆ ಅಂತ, ಅಂದರೆ ಒಂಥರ ಡಿನ್ನರ್ ಮಾಡಲಿಕ್ಕೆಲ್ಲ ಒಳ್ಳೆ ಕಾಣ್ತದೆ ಅಲ್ವಾ, ಹೇಗಿದೆ ಅಂತ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನಮ್ಮದು ಸಹ ಹೀಗಿದೆ, ಎಷ್ಟು ಚಂದ ಇದೆ ಫ್ಲವರ್ಸ್ ಎಲ್ಲ. ನಾನು ಇಷ್ಟು ತುದಿಲ್ ಬಂದು ನಿಂತಿದ್ದೆ, ಥರ ಭಯ, ಬಟ್ ಆಲ್ ಒಂಥರ ಖುಷಿ.
ಹಾಯ್ ಫ್ರೆಂಡ್ಸ್, ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ. ಸೊ ಇವಾಗ ನಾನು ಬೋಟಿಂಗಿಗೆ ಬಂದಿದ್ದೇನೆ. ಸೊ ಬೋಟಿಂಗಲ್ಲಿ ಇವಾಗ ಬೋಟಿಂಗ್ ಅಣ್ಣನ ಹತ್ರ ಮಾತಾಡೋಣ. ಸೊ ಅವ್ರ ಹೆಸರು ಕೇಳೋಣ. ಹಾಯ್ ಸರ್, ಸಂತೋಷ್. ಬನ್ನಿ ಒಂದ್ಸತಿ.
ಸಂತೋಷ.
ಸಂತೋಷ್. ಓಕೆ. ಸೊ ಈಗ ಸಂತೋಷ್ ಅಣ್ಣಂಗೆ ಒಂದಿಷ್ಟು ಕ್ವಶನ್ ಕೇಳೋಣ. ಅವರು ನಮ್ಮ ಬೋಟಲ್ಲಿ ನಮಗೆ ವ್ಯೂ ಪಾಯಿಂಟ್ ತೋರ್ಸೋಕೆ ಬಂದಿದ್ರು. ಸೊ ಹಾಯ್ ಸಂತೋಷ್ ಅಣ್ಣ, ನೀವು ಈ ಬೋಟಿಂಗ್ ಮಾಡಿ ಎಷ್ಟು ವರ್ಷ ಆಯಿತು ಈಗ ಮಾಡ್ಲಿಕ್ಕೆ?
ಎರಡು ವರ್ಷ ಆಯ್ತು. ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯಿತು.
ಹೌದು.
ಹೇಗೆ ಅನಿಸ್ತದ ಅಂದರೆ ಹೆಂಗೆ ನಿಮಗೆ ಇದು ರೆಮ್ಯುನರೇಷನ್ ಎಲ್ಲ ಸಾಕಾಗತ್ತಾ? ಸ್ಯಾಲ್ರಿ ಅಂತ ಎಂತ ಬರುತ್ತೆ ನಿಮಗೆ?
ಹಾಂ, ಸ್ಯಾಲ್ರಿ ಅಂತ ಬರುತ್ತೆ. ಫಸ್ಟ್ ಒನ್ ಟ್ರಿಪ್ಪಿಗೆ ಫೋರ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ.
Four hundred rupees
ಹಾಂ, per day to five ten trip ಹೊಡಿತರು.
five to ten trip.
ಹಾಂ,
ಅಂದರೆ ನೀವು ಇಲ್ಲಿನವರೇನಾ ಅಥವಾ ಬೇರೆ ಕಡೆನಾ?
ಇಲ್ಲಿ ಇಲ್ಲಿನವರೇ, ಕಾಸರಗೋಡು.
ಇಲ್ಲಿನವರೇ ಅಂದರೆ ಹೊನ್ನಾವರದವರೇ ಮೂಲತಃ ಹಂಗಂತ ಹೇಳಿ.
ಹೌದು. ಹಾಂ, ಹೊನ್ನಾವರದವ್ರೆ. ಹಾಂ, ಮೂಲತಃ.
ಅಂದರೆ ಈ ದಡ್ಡಿಲ್ವಾ ಸರ್? ಅಂದರೆ ನಿಮಗೆ ಅಂದರೆ ಕಷ್ಟ ಆಗತ್ತಾ ಹೇಗೆ ನಿಮಗೆ?
ಇಲ್ಲ, ಕಷ್ಟ ಅಂತಿಲ್ಲ, ಇದು ಆರಾಮಾಗಿದೆ. ವ್ಯೂ ಪಾಯಿಂಟ್ ಎಲ್ಲ ನೋಡ್ತಾ ಇರೋಕ್ಕೆ ಖುಷಿ ಆಗುತ್ತೆ.
ಚೆನ್ನಾಗಿದೆಯಾ?
ವೆರೈಟಿ ವೆರೈಟಿ ಜನ ಬರ್ತಾ ಇರ್ತಾರೆ ಇಲ್ಲಿ, ತುಂಬ ಖುಷಿ ಆಗುತ್ತೆ, ಎಂಜಾಯ್ಮೆಂಟ್ ಇರುತ್ತೆ ಅವ್ರ ಥರನೇ.
ಹಾ, ಒಂಥರ ಅವ್ರದ್ದೇ ಎಂಜಾಯ್ಮೆಂಟ್ ಅಂತ ಅಲ್ವಾ?
ಹೌದು.
ಅಂದ್ರೆ ನಿಮ್ಗೆ ಯಾವಾಗಾದ್ರೂ ಈ ಒಂದು ಸೀಸನ್ ಅಲ್ಲಿ ನಿಮಗೆ ಕಷ್ಟ ಅಂತ ಅನ್ಸಿದ್ಯಾ ಯಾವಾಗಾದ್ರೂ?
ಇಲ್ಲ, ಆ ಥರ ಏನು ಅನಿಸಿಲ್ಲ, ಇಲ್ಲ.
ಏನು ಅನ್ಸಿಲ್ಲ. ಅಂದ್ರೆ ನೀವು ಈ ಕೆಲಸನ ಇಷ್ಟಪಟ್ಟು ಮಾಡ್ತಾ ಇದ್ದೀರಾ?
ಹೌದು, ಇಷ್ಟಪಟ್ಟು ಮಾಡ್ತಾ, ಹೌದು ಹೌದು.
ಇಷ್ಟಪಟ್ಟು ಮಾಡ್ತಾ ಇದ್ದೀರಾ. ನಮ್ಗೆ ಖುಷಿ ಇದೆ ಈ ಕೆಲಸದಿಂದ.
ಹೌದು, ಖುಷಿ ಇದೆ.
ಖುಷಿ ಇದೆಯಾ?
ಹೌದು.
ನಾನು ನಾನೇ ಅನ್ಕೊಂಡೆ ಅಂದ್ರೆ ತುಂಬಾ ಕಷ್ಟ ಇರ್ತದೇನೋ ಹೇಗೆ ಅಂತ ಹೇಳ್ಕೊಂಡು ಅನ್ಕೊಂಡಿದ್ದೆ.
ಇಲ್ಲ
ಎಲ್ಲ ಸೀಸನಲ್ಲೂ ಹೀಗೆ ಇರ್ತದೆಯಾ ಸರ್ ಅಥವಾ ಮಳೆಗಾಲದಲ್ಲಿ?
ಇಲ್ಲ, ಮಳೆಗಾಲದಲ್ಲೆಲ್ಲ ಬಂದಿರುತ್ತೆ. ಮಳೆಗಾಲದಲ್ಲೇ ತ್ರೀ ಮಂತ್ಸ್ ಬಂದ್ ಮಾಡಿರ್ತಾರೆ ನಾವು, ಯಾಕಂದರೆ ಮಳೆ ಬೀಳ್ತಾ ಇರುತ್ತೆ, ಒಂದು ಗಾಳಿ, ಮತ್ತು ನದಿಲೆಲ್ಲ ಓಡಾಡ್ಲಿಕ್ಕೆ ಕೊಡೋದಿಲ್ಲ ಕರಾವಳಿ ಕಾವಲು ಪಡೆಯವರು.
ಹಾ, ಓಕೆ. ಅಂದ್ರೆ ಆ ಟೈಮಲ್ಲಿ ನಿಮ್ಮ ಜೀವನಕ್ಕೆ ಕೆಲಸ ಮಾಡ್ಕೊಳ್ತೀರಾ?
ಅದರಿಂದ ಆ ಟೈಮಲ್ಲಿ ಬೇರೆ ಕೆಲಸ ಮಾಡ್ಕೊಂತರು ನಾವು. ಹೌದು ಹೌದು.
ಅಂದ್ರೆ ಈಗ ಅಂತೀವಲ್ಲ ನಮ್ಮಂತವ್ರಿಗಾದ್ರೆ ಕೆಲಸ ಅಂದ್ರೆ ಒಂದೇ, ನಿಮ್ಗೆ ಎಂತದಾದ್ರೂ ಕೆಲ್ಸನೇ ಅಲ್ವಾ, ಎಲ್ಲ ಕೆಲ್ಸದೊಳಗೂ ಖುಷಿ ಪಡ್ತೀರಾ ಅಂತ.
ಹಾಂ, ಹೌದು, ಕೆಲಸನೂ ಮಾಡ್ತಾರೆ. ಹೌದು ಹೌದು.
ಆಮೇಲೆ ನಿಮ್ಗೆ ಏನಾದ್ರು ಹೇಳೋದಿದ್ರೆ, ಅಂದ್ರೆ ಈಗ ಕೆಲವೊಬ್ರು ಮೋಜು ಮಸ್ತಿ ಅಂತ ಬರ್ತಾರೆ, ಆ ಏನೋ ಅಂದ್ರೆ ಅಂದ್ರೆ ಬೀಳೋದು ಅದೆಲ್ಲ ಮಾಡ್ತಾ ಇರ್ತಾರೆ. ನಿಮ್ಗೆ ಏನಾದ್ರು ಒಬ್ರಿಗೆ ಸಲಹೆ ಕೊಡೋದಾದ್ರೆ ಏನ್ ಕೊಡ್ಬೇಕಂತ ಇದೀರಾ?
ಈ ಆ ಥರ ಏನು ಮಾಡೋದಿಲ್ಲ ನಾವು.
ಹಾ,
ದಡಕ್ಕೆ ತಗೊಂಡೋಗಿ ಅವ್ರನ್ನೆಲ್ಲ ಈಜ್ಲಿಕ್ಕೆಲ್ಲ ಬಿಡ್ತಾರೆ, ಸ್ವಿಮ್ಮಿಂಗ್ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ಎಲ್ಲ ಬಿಡ್ತಾರೆ.
ಎಲ್ಲ ಬಿಡ್ತೀರಾ? ಓ ಹೌದಾ?
ಹೌದು, ದಡದ ಹತ್ರನೂ ಬಿಡ್ತಾರೆ, ನಾವು ಬೋಟ್ ನಿಲ್ಸಲ್ಲೇ ಬಿಡ್ತಾರೆ.
ಹಾ,
ಯಾಕಂದ್ರೆ ಇಲ್ಲೆಲ್ಲ ಬಿಡೋದಿಲ್ಲ, ಇಲ್ಲೆಲ್ಲ ತುಂಬ ಆಳ ಇದೆ ಮತ್ತು ಕೆಸರಿದೆ, ಹೂತೋಗ್ಬಿಡ್ತಾರೆ ಅವರು ಇಳಿದ ಹೊತ್ತಿಗೆ.
ಓ ಕೆಸರಿದೆ ಇಲ್ಲಿ ಅಂತ ಹೇಳ್ಕೊಂಡು.
ಹಾಂ ಹಾಂ, ಇಲ್ಲೆಲ್ಲ ಬಿಡೋದಿಲ್ಲ ಯಾರನ್ನಿಗೂ.
ಹಾ, ಅಂದ್ರೆ ಇವಾಗ ದಿನ ಸೆಲ್ಫ್ ಸೇಫ್ಟಿ ಎಲ್ಲ ಅಂದ್ರೆ ಇಲ್ಲಿ ನೀವು ಕರ್ಕೊಂಡು ಹೋಗೋರಿಗೆ ಕೊಡ್ತೀರಾ?
ಅಲ್ಲೇ ಸೇಫ್ಟಿ ಜಾಕೆಟ್ ಎಲ್ಲ ಕೊಡ್ತಾರೆ ಅವರಿಗೆ. ಹಾಂ, ಹೌದು. ಸೇಫ್, ಹೌದು ಹೌದು.
ಓಕೆ ಸರ್, ಅಂದ್ರೆ ಈಗ ಒಂದ್ ತಾಸು ಅಂತ ಹೇಳಿದ್ರಲ್ಲ, ಈಗ ಎಷ್ಟು ಕಿಲೋಮೀಟರ್ ತನಕ ನೀವು ಹೋಗಿ ಬರ್ತೀರಾ?
ಹ್ಞೂ ಈ ಫೋರ್ ಆ್ಯಂಡ್ ಫೈವ್ ಕಿಲೋಮೀಟರ್ಸ್ ಆಗುತ್ತೆ up and down.
Four to five kilometres up and down ಆಗತ್ತೆ.
ಹಾಂ ಆಗುತ್ತೆ, ಹಾಂ ಅಪ್ ಡೌನ್.
ಅಂದ್ರೆ ಇಡೀ ನಮ್ದು ತೋರ್ಸ್ಕೊಂಡು ಇವಾಗ ನಮಗ್ ತೋರ್ಸ್ಕೊಂಡ್ ಬಂದ್ರಲ್ಲ, ಹಾಗೆ ಮಧ್ಯೆ ಮಧ್ಯೆ ವ್ಯೂ ಪಾಯಿಂಟ್ಗೆಲ್ಲ ನೀವು ಕೊಡ್ತೀರಾ ಅನ್ಸತ್ತಲ್ವಾ ಸರ್?
ಹಾಂ ಹಾಂ ಹೌದು, ನಿಲ್ಸ್ಕೊಂಡು ಹೋಗ್ತಾರೆ. ಈಗ ಸ್ವಲ್ಪ ನೀರು ಕಡಿಮೆ ಇದೆ.
ಹಾ,
ಈಗ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ ಹೋಗುತ್ತೆ. ಅಂದರೆ ಸಿಕ್ಸ್ ಓ ಕ್ಲಾಕ್ ಹೊರಗಡೆ ಫುಲ್ ನೀರಿರುತ್ತೆ, ಆವಾಗ ಬೋಟಿಂಗ್ ಮಾಡ್ಲಿಕ್ಕೆ ಕೊಡೋದಿಲ್ಲ.
ಕೊಡೋದಿಲ್ಲ.
ಯೂನಿಯನ್ನಿಂದ ಸ್ವಲ್ಪ ಇದಿದೆ.
ಓಹ್, ಆದ್ರೆ ಸರ್
ನೈಟಲ್ಲೆಲ್ಲ ಬೋಟಿಂಗ್ ಹೋದರೆ ಯಾರಾದರೂ ಮತ್ತೆ ಆಚೆ ಕಾಲು ಹಾಕಿದರೆ ಬೀಳ್ತಾರೆ ಅನ್ನೋಕ್ಕೋಸ್ಕರ ಬೋಟಿಂಗ್ ಇಲ್ಲ ನೈಟಲ್ಲಿ.
ಬೋಟಿಂಗ್ ಇಲ್ಲ. ಮತ್ತೆ ಸರ್ ಇವಾಗ ಬೆಳಗ್ಗೆ ಎಷ್ಟು ಗಂಟೆಯಿಂದ ನಿಮ್ಗೆ ಸ್ಟಾರ್ಟ್?
ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಂದ ಹಾಂ ಮಾರ್ನಿಂಗ್ ಸನ್ರೈಸ್ ನೋಡಲಿಕ್ಕೆಲ್ಲ ಬರ್ತಾರಲ್ಲ ಮಾರ್ನಿಂಗು.
ಸಿಕ್ಸ್ ಓ ಕ್ಲಾಕಿಂದ. ಆಮೇಲೆ ಸಂಜೆ? ಹೌದಾ?
ಹಾಂ, ತುಂಬ ಜನ ಬರ್ತಾರೆ ಮಾರ್ನಿಂಗ್, ಫುಲ್ ನೀರಿರುತ್ತೆ ಆವಾಗ.
ಹೌದಾ? ಅಂದ್ರೆ ಇವಾಗಿನ್ಗಿಂತ ಚಂದ ಇರ್ತದೆ ವ್ಯೂ ಅಂತ ಹೇಳೋದು.
ಹಾಂ, ಸನ್ರೈಸ್. ಹೌದು, ಹಾಂ ಹೌದು, ಸನ್ರೈಸ್ ನೋಡಲಿಕ್ಕೆಲ್ಲ ಬರ್ತಾರೆ.
ಓಕೆ ಸರ್, ಈಗ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಎಷ್ಟು ಗಂಟೆವರೆಗೂ?
ಆರು ಗಂಟೆವರೆಗೆ, ಹಾಂ, ಟ್ವೆಲ್ ಅವರ್ಸ್.
ಸಂಜೆ ಆರು ಗಂಟೆವರೆಗೂ. ಸರ್ ನೀವು ನೋಡಿದ್ರೆ ಹೇಗಿರತ್ತೆ ಅಂತ ತುಂಬಾ ಚೆನ್ನಾಗಿದೆ. ಸೊ ಸಪೋಸ್ ನೀವೇನಾದ್ರೂ ಹೊನ್ನಾವರಕ್ಕೆ ಬಂದಿದ್ದೀರಾ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಒಂದು ಚಾನ್ಸ್ ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಅದು ಬೆಳಗ್ಗೆ ಆರರಿಂದ ಸಂಜೆ ಆರು ತನಕ ಇರ್ತದಂತೆ. ಕೆಲವೊಬ್ರು ಸನ್ರೈಸ್ ನೋಡೋಕೋಸ್ಕರ ಬರ್ತಾರಂತೆ, ಅಷ್ಟು ಎಂಜಾಯ್ ಇರತ್ತಂತೆ. ಈಗ ನೀರ್ ಕಮ್ಮಿ ಆಗಿದೆ, ಬಟ್ ಸಪೋಸ್ ನೀವು ಬೆಳಗ್ಗೆ ಅಥವಾ ಸಂಜೆ ಈವ್ನಿಂಗ್ ಟೈಮ್ ಅಲ್ಲಿ ಬಂದ್ರೆ ಇನ್ನೂ ಜಾಸ್ತಿ ಇರ್ತದೆ, ಇನ್ನೂ ಮಜಾ ಆಗತ್ತೆ ಅಂತ ಹೇಳಿದ್ರು. ಸೊ ನೀವು ಆ ಒಂದು ಎಂಜಾಯ್ಮೆಂಟ್ ತಗೋಬೇಕಂದ್ರೆ ಆ ಟೈಮಿಗೆ ಬಂದ್ರೆ ಇನ್ನೂ ಫ್ಲೆಕ್ಸಿಬಲ್ ಟೈಮ್ ಅಂತಾನೆ ಹೇಳ್ಬೋದು. ಆ, ಚೆನ್ನಾಗಿದೆ. ಸೊ ಬನ್ನಿ ಈಗ ನೆಕ್ಸ್ಟ್. ಸೊ ನಾ ಒಂದೆರಡು ಫೋಟೋಸ್ ತಗೊಂಡು ಆಮೇಲೆ ಮತ್ತೆ ಸಿಗ್ತೀನಿ. ಅಲ್ಲೇ ತನಕ ಟಾಟಾ. ಫ್ರೆಂಡ್ಸ್, I think ಇಲ್ಲಿಗೆ ಎಂಡ್ ಆಗತ್ತೆ ಅನ್ಸುತ್ತೆ. ಒಂದೊಳ್ಳೆ ಟೈಮ್ ಆಯಿತು, ನಿಜವಾಗ್ಲೂ ತುಂಬ ಖುಷಿ ಆಯಿತು, ಒಳ್ಳೆ ಎಂಜಾಯ್ಮೆಂಟು, ಪೀಸ್ ಆಗಿತ್ತು. ಈಗ ಹೋಗ್ಬೇಕಂದ್ರೆ ಎಷ್ಟು ಬೇಗ ಮುಗೀತಾ ಒಂದು ತಾಸು ಅಂತ ಅನ್ನಿಸ್ತಾ ಇದೆ, ಆ ಥರ ಫೀಲ್ ಬರ್ತಾ ಇದೆ. ಬಟ್ ಚೆನ್ನಾಗಾಯಿತು ನಿಜವಾಗ್ಲೂ. ನೀವು ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು, ಮಿಸ್ ಮಾಡದೆ ಬನ್ನಿ. ಸೊ ನಾವು ಹೇಗೆ ಖುಷಿಪಟ್ವೋ ನೀವು ಹಾಗೆ ಖುಷಿ ಪಡಿ. ಸೊ ಅವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಚೆನ್ನಾಗಾಯಿತು. ಸೊ ನೀವು ಈ ಎಂಜಾಯ್ಮೆಂಟ್ನ ತಗೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ಮೇಲ್ಗಡೆ ಹೋಗೋಣ, ಹೆಂಗಾಗತ್ತೆ ಅಂತ ನೋಡ್ತೀನಿ. ಈಗ ಮತ್ತೆ ಹತ್ಬೇಕಲ್ವಾ, ಸೊ ಹತ್ತೋಣ.
ಹೀಗಿತ್ತು. ಸೊ ನಾವು ಬಂದಿದ್ದು ಬೋಟು ತುಂಬ ಚೆನ್ನಾಗಾಯಿತು. Day spent in boat very well ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಿ ನೀವು ಹೆಂಗಾಯಿತು ಅಂತ, ಚೆನ್ನಾಗಾಗಿದೆ. ಈಗ ನಮ್ಮ ಎಂಡ್ ಪಾಯಿಂಟ್ ಬಂದಿದೆ, ನಾವು ಇಳಿಯೋ ಟೈಮ್ ಬಂತು. ತುಂಬ ಚೆನ್ನಾಗಾಯಿತು. ಆಮೇಲೆ ಬ್ರಿಡ್ಜ್ ಎಲ್ಲ ಸಿಗತ್ತೆ ಮಧ್ಯದಲ್ಲಿ. ಅಂದರೆ ಆ ಟೈಮಲ್ಲಿ ನಾನು ಫೋಟೋಸ್ ತಗೊಳ್ತಾ ಇದ್ದೆ, ಹಾಗಾಗಿ ಯಾವುದೇ ಥರ ವೀಡಿಯೋ ತೋರ್ಸೋಕ್ಕಾಗಿಲ್ಲ ನಿಮಗೆ. ಆ ಬ್ರಿಡ್ಜಿನ ವಿಡಿಯೋ ಇದೆ ನನ್ನ ತಂಗಿ ಮಾಡಿದ್ದು, ಅದನ್ನು ನಾನು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ಹೇಗಿದೆ ನೋಡಿ. ಅದರೊಳಗೂ ನಾನು ಟ್ರೈನ್ ಹೋಗ್ಬೇಕಾದ್ರಂತೂ ಸಖತ್ತಾಗಿ ಕಾಣ್ತಾ ಇತ್ತು. ಬಟ್ ನಾವು ಫೋಟೋ ತೆಗಿಯೋ ಟೈಮಲ್ಲಿ ಟ್ರೈನ್ ಬರಲಿಲ್ಲಾಗಿತ್ತು. ನಾವು ಪಾಸ್ ಆದ್ರ ಮೇಲೆ ಟ್ರೈನ್ ಬಂತು. ಬಟ್ ಆದರೂ ಫೈನ್, ತುಂಬ ಚೆನ್ನಾಗಾಯಿತು, ವೆರಿ ವೆಲ್. ಸೊ ನೀವು ಬನ್ನಿ, ಹಾಗೆ ನಿಮ್ಮ ಫ್ರೆಂಡ್ಸ್ನೂ ಕರ್ಕೊಬನ್ನಿ, ನಿಮ್ಮ ಫ್ಯಾಮಿಲಿನೂ ಕರ್ಕೊಬನ್ನಿ, ಇದೇ ಥರ ಎಂಜಾಯ್ ಮಾಡಿ.